ಇನ್ನು ಮೂವರು ಶಂಕಿತರನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಶಕ್ಕೆ ಪಡೆಯಲಾಗಿದೆ. TV9ಗೆ ಅರಣ್ಯ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ಈಗ ಮೂವರು ಶಂಕಿತರನ್ನ ಬೆಂಕಿ ಇವರಿಟ್ಟಿರಬಹುದು ಅನ್ನುವಂತಹ ಒಂದು ಅನುಮಾನದ ಆಧಾರದ ಮೇಲೆ ಈಗ ವಶಕ್ಕೆ ತೆಗೆದುಕೊಳ್ಳಲಾಗಿದೆ, ಅವರನ್ನ ವಶಕ್ಕೆ ಪಡೆಯಲಾಗಿದೆ. ಪ್ರಕರಣವನ್ನ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲಿಸಲಾಗಿದೆ ಅನ್ನುವಂತಹ ಮಾಹಿತಿಯನ್ನ ಸಚಿವ ಸತೀಶ್ ಜಾರಕಿಹೊಳಿ ಈಗ ನೀಡಿದ್ದಾರೆ. ಸತೀಶ್ ಜಾರಕಿಹೊಳಿ ನಿನ್ನೆಯಿಂದಲೂ ಕೂಡ ಅಲ್ಲೇ ವಾಸ್ತವ್ಯ ಹೂಡಿದ್ದಾರೆ, ಮೊಕ್ಕಾಂ ಹೂಡಿದ್ದಾರೆ, ಎಲ್ಲ ಪರಿಸ್ಥಿತಿಯನ್ನು ಅವಲೋಕಿಸ್ತಾ ಇದ್ದಾರೆ. ಡ್ರೋನ್ ಬಳಸಿ ಎಲ್ಲೆಲ್ಲಿ ಬೆಂಕಿ ಸ್ಪ್ರೆಡ್ ಆಗ್ತಿದೆ ಅನ್ನುವಂಥದ್ದನ್ನು ನಾವು ಪರಿಶೀಲಿಸ್ತಾ ಇದ್ದೀವಿ ಅನ್ನುವಂಥ ಮಾತನ್ನ ಕೂಡ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಬನ್ನಿ, ಹಾಗಾದ್ರೆ ಸಚಿವರು ಏನ್ ಹೇಳಿದ್ದಾರೆ ಈ ಬಂಡೀಪುರ ಬೆಂಕಿಪುರ ಆಗಿರುವಂತಹ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ನೋಡ್ಕೊಂಬರೋಣ ಬನ್ನಿ.
ಅಲ್ಲ, ಇದು ಖಂಡಿತ ನ್ಯಾಚುರಲ್ ಫೈರ್ ಆಗಿದ್ರೆ ನಮ್ಮವರು ತಕ್ಷಣ ಮಾಡ್ತೀವಿ. ನಾ ಹೇಳ್ತೇವೆ, ಮುಂಚೆನೇ ಹೇಳಿದ್ವಿ, ನಿನ್ನೆ ಕೂಡ ಒಂದು ದೂರು ದಾಖಲು ಮಾಡಿದ್ವಿ ನಾವು 3 ಜನದ ಮೇಲೆ, ಸಸ್ಪೆಕ್ಟ್ ಇದ್ದವ್ರ ಮೇಲೆ. ಸೊ ಉದ್ದೇಶಪೂರ್ವಕವಾಗಿ ಮಾಡೋದ್ರಿಂದ ಇದು ಸಮಸ್ಯೆ ಆಗಿದೆ ಹೊರತಾಗಿ ನ್ಯಾಚುರಲ್ ಆಗಿದ್ರೆ ವಿದಿನ್ the time control ಮಾಡ್ತಿದ್ವಿ. ಬೇರೆ ಇರ್ಬೋದು, ಇನ್ನು ಪೊಲೀಸ್ ಅದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕು. ಇನ್ನು ನಾವು ಅರೆಸ್ಟ್ ಮಾಡಿದ್ಮೇಲೆ, ವಿಚಾರಣೆ ಮಾಡಿದ್ಮೇಲೆ ನಿಜ ಸತ್ಯಾಂಶ ಹೊರಗೆ ಬರ್ತದೆ. ಅಲ್ಲಿ ಮಟ್ಟ ಕಾದ್ ನೋಡ್ಬೇಕಾದ್ರೆ ಅದನ್ನು ಇನ್ವೆಸ್ಟಿಗೇಷನ್ ಮಾಡೋದು ಪೊಲೀಸರ ಜವಾಬ್ದಾರಿ ಇದೆ. ಅಲ್ಲ, ಈಗಾಗಲೇ ನಾವು ಸಾಕಷ್ಟು 2 ತಿಂಗಳಲ್ಲಿ ಇಲಾಖೆ ತಿಳ್ಕೊಳ್ಳಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ವಿ. ಒಂದು ಹೇಳಂಗೆ ಸ್ಪೆಷಲಿ ಫೈರ್ ಬಗ್ಗೆ ಬಹಳಷ್ಟು ನಾವು ಡಿಸ್ಕಷನ್ ಮಾಡಿದ್ದೇವೆ. ಅದು ಸ್ಮೋಕ್ ಡಿಟೆಕ್ಟ್ ಇರ್ಬೋದು, ಡ್ರೋನ್ ಮುಖಾಂತರ ಕಂಟ್ರೋಲ್ ಮಾಡೋದಿರ್ಬೋದು, ಹೈ ರೆಸೊಲ್ಯೂಷನ್ ಕ್ಯಾಮ್ರಾ ಇಟ್ಟು ಕಂಟ್ರೋಲ್ ಮಾಡೋದಿರ್ಬೋದು, ಬಹಳಷ್ಟು ಮೆಥಡ್ ಇದೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ. ಅದನ್ನು ಬರುವಂಥ ದಿನಗಳಲ್ಲಿ ಅದನ್ನ ಅಡಾಪ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ಕೊಂಡು ಇದು ಈಗ ಇಮಿಡಿಯೇಟ್ ಡ್ರೋನ್ ಹತ್ತಿ ಅದೇನು ಭಾಳ ಕಾಸ್ಟ್ಲಿ ಐಟಮ್ ಏನಲ್ಲ, ಅದು ಆಕ್ಚುಲಿ ಇಡಲೇಬೇಕಾಗಿತ್ತು. ಅದೇನೋ 1 ಲಕ್ಷ 2 ಲಕ್ಷ ಅಷ್ಟೇ. ಆದ್ರೂ ಅದು ಗೊತ್ತಾಗುತ್ತೆ ಎಕ್ಸಾಕ್ಟ್ಲಿ ಎಲ್ಲಿದೆ ಅಂತ. ಸೊ ಡ್ರೋನ್ ಕೂಡ ಈಗ ನಾವು 2 ಡ್ರೋನ್ ಇಲ್ಲಿ ತರ್ತೇವೆ. ಮೈಸೂರಲ್ಲಿ ಇದೆ, ನಮ್ಮದು ಚಾಮರಾಜನಗರದಲ್ಲಿ ಇದೆ, ಇದನ್ನು ಈ ಬಂಡೀಪುರದಲ್ಲಿ ಇವತ್ತು ತರ್ತಾ ಇದೀವಿ. ಅಲ್ಲಿ ನೀವು ಹೇಳ್ದಂಗೆ 24x7 alert ಇರ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.